ತಕ್ಷಣವೇ ಸಾಮಾನ್ಯ ಸಭೆ ನಡೆಸಿ ಪಟ್ಟಣದ ಸಮಸ್ಯೆ ಬಗೆಹರಿಸಲು ಆಗ್ರಹಿಸಿ ಬಿಜೆಪಿ ಜೆಡಿಎಸ್ ಪುರಸಭೆ ಸದಸ್ಯರಿಂದ ಸಾಂಕೇತಿಕ ಧರಣಿ. ಹುಮ್ನಾಬಾದ್ನ ಪುರಸಭೆ ಸಾಮಾನ್ಯ ಸಭೆ ಕರೆಯದೆ ಮೂಲಭೂತ ಸೌಕರ್ಯಗಳ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳದೆ ಪುರಸಭೆ ಅಧ್ಯಕ್ಷ, ಉಪಾಧ್ಯಕ್ಷರು ಬೇಜವಾಬ್ದಾರಿ ತೋರಿಸುತ್ತಿದ್ದಾರೆ ಎಂದು ಆರೋಪಿಸಿ ಪುರಸಭೆ ಅಧ್ಯಕ್ಷರನ್ನ ವಜಾಗೊಳಿಸುವಂತೆ ಆಗ್ರಹಿಸಿ ಬಿಜೆಪಿ ಜೆಡಿಎಸ್ ಸದಸ್ಯರು ಒಂದು ದಿವಸದ ಸಾಂಕೇತಿಕ ಧರಣಿ ನಡೆಸಿದರು. ಈ ವೇಳೆ ಮಾತನಾಡಿದ ಪುರಸಭೆ ಸದಸ್ಯ ವೀರೇಶ್ ಸೀಗಿ, ಜನರು ವಾರ್ಡ್ ಅಭಿವೃದ್ಧಿ ಮಾಡಲೆಂದು ನಮಗೆ ಆರಿಸಿ ಕಳುಹಿಸಿರುತ್ತಾರೆ. ವಾರ್ಡ್ನಲ್ಲಿ ಚರಂಡಿ ಸ್ವಚ್ಛತೆ ಇಲ್ಲ, ಶುದ್ಧ ಕುಡಿಯುವ ನೀರು ಸಿಗುತ್ತಿಲ್ಲ, ಇಲ್ಲಿನ ಅಧ್ಯಕ್ಷ ಉಪಾಧ್ಯಕ್ಷರು ಸ್ಪಂದಿಸುತ್ತಿಲ್ಲ ಎಂದು ಕಿಡಿಕಾರಿದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯ ರಮೇಶ್ ಕಲ್ಲೂರ್ ಸೇರಿದಂತೆ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದ ಪುರಸಭೆ ಸದಸ್ಯರು ಉಪಸ್ಥಿತರಿದ್ದರು.
ಸುಮಾರು ಒಂದು ಹತ್ತು ತಿಂಗಳಿಂದ ಯಾವುದೇ ಥರ ಇಲ್ಲಿ ಸಾಮಾನ್ಯ ಸಭೆ ಆಗಿಲ್ಲ. ಸಾಮಾನ್ಯ ಸಭೆ ಆದ್ರೆ ಮಾತ್ರ ಜನರ ಕಷ್ಟಗಳಿಗೆ ನಾವು ಸ್ಪಂದನೆ ಮಾಡ್ಬೋದು. ಮೂಲಭೂತ ಸೌಕರ್ಯಗಳು ವಂಚಿತ ಆಗ್ಲತ್ತಾರ ಜನ ದಿನೇ ದಿನ ಹುಮ್ನಾಬಾದು. ಅವ್ರದ್ದು ಅದ್ ಅಧ್ಯಕ್ಷರು ಕಾಂಗ್ರೆಸ್ ಮೆಜಾರಿಟಿ ಇದ್ದರೂ ಕೂಡ ಇವರು ಒಬ್ಬರು ಕೈಗೊಂಬೆ ಆಗಿ ಕೆಲಸ ಮಾಡ್ಲತ್ತಾರ.
ಇವತ್ತಿನ ದಿವಸ ಏನು ಪ್ರತಿಭಟನೆ ಮಾಡೋಕ್ಕೆ ಕಾರಣ ಏನಂದ್ರೆ, ಸುಮಾರು ಸಲ ನಾವೇನಪ್ಪ ಅಂದ್ರೆ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗಾಗಲಿ, ಸಿ ಒ ಆಗಲಿ ಜಿ ಬಿ ಮೀಟಿಂಗ್ ಕರೀರಿ ಅಂತೇಳಿ ಲೆಟ್ರ್ ಕೊಟ್ಟಿದ್ದೆವು. ಎದಕ್ಕೆ ಜಿ ಬಿ ಮೀಟಿಂಗ್ ಕರೀತಾರೆ ಅಂತಂದ್ರೆ, ಹುಮ್ನಾಬಾದ್ ವಾರ್ಡಿನಲ್ಲಿ ಏನೇ ಸಮಸ್ಯೆ ಇರಲಿ, ಯಾವುದೇ ವಾರ್ಡ್ ಇರಲಿ, ಯಾವುದೇ ವಾರ್ಡ್ ಇರಲಿ, ಇವ್ರದ್ದು ವಾರ್ಡ್ ಇರಲಿ, ಇವ್ರದ್ದು ವಾರ್ಡ್ ಇರಲಿ, ಏನೇ ಸಮಸ್ಯೆ ಇರಲಿ ನಮ್ಮ ಸದಾ ನಮ್ಮ ಕೌನ್ಸಿಲರ್ಗಳಿಗೆ ಗೊತ್ತಾಗುತ್ತೆ. ನೀವು ಜಿ ಬಿ ಮೀಟಿಂಗೇ ಕರಿತಾ ಇಲ್ಲ, ಒಣ ಅಧ್ಯಕ್ಷರ ರೂಮ್ನಾಗ ಅಧ್ಯಕ್ಷರ ಮಗ ಬಂದು ಕೂಡ್ತಾರೆ ಅಂದ್ರೆ ಹೆಂಗೆ ನಡೀತದೆ ರೀ? ಅಧ್ಯಕ್ಷರು ಅಧ್ಯಕ್ಷರು ಬಂದು ಕೊಡ್ಬೇಕು, ಅಧ್ಯಕ್ಷರ ಮಗ ಬಂದು ಕೊಡ್ಬಾರ್ದು. ಕರೆಕ್ಟ್ ಇಲ್ಲ? ಅಧ್ಯಕ್ಷರ ಮಗ ಬಂದು ಕೂಡ್ತಾ ಇದ್ದಾರೆ, ಉಪಾಧ್ಯಕ್ಷರು ಉಪಾಧ್ಯಕ್ಷರು ಬರ್ತಾರೆ, ಆಫೀಸರೆಲ್ಲ ಕರೆಕ್ಟ್ ಟೈಮಿಗೆ ಹೊಂಟಿಲ್ಲ. ಜನರು ಏನು ಕೇಳ್ತಾರೆ ಸರ್? ಒಂದು ಕುಡಿಯೋ ಸ್ವಚ್ಛತೆ ನೀರು ಕೇಳ್ತಾರೆ, ಲೈಟ್ ಕೇಳ್ತಾರೆ, ಚರಂಡಿ ಸಾಫ್ ಮಾಡ್ತಾರೆ ಕೇಳ್ತಾರೆ. ಹಂಗೆ ಹಿಂಗೆ ಏನು ಸಮಸ್ಯೆ ಇದ್ದರೆ ಮನೆ ಪೇಪರ್ ಏನಾರ ಮಾಡ್ಕೊಡು ಅಂತ ಹೇಳ್ತಾರೆ ಇಷ್ಟೇ. ನಾವು ಮಂದಿ ಕೈಲಿ ನಾವು ಬಯಸ್ಕೊತಿದ್ದೇವೆ ಸರ್. ಇಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಯಾವುದೇ ರೀತಿಯಿಂದ ಅಭಿವೃದ್ಧಿ ಮಾಡ್ತಾ ಇಲ್ಲ, ಯಾವುದೇ ರೀತಿ ಕೆಲಸ ಮಾಡ್ತಾ ಇಲ್ಲ. ಏನು ಮಾಡ್ಕೋತಿದ್ದಾರೆ, ಅಧ್ಯಕ್ಷರು ಬರೋ ಚೇಂಬರ್ ಬಳಿ ಕೂಡೋ ಬದಲಿ ಅವ್ರ ಮಗ ಬಂದು ಮುಂಜಾನೆ ಸಂಜೆ ತನಕ ರಾತ್ರಿ ಎಂಟು ತನಕ ಬಂದು ಕೂಡ್ತಾರೆ ಇಲ್ಲಿ. ಎಂಟು ದಿನದಲ್ಲಿ ಏನಪ್ಪ ಅಂದ್ರೆ ಜಿ ಬಿ ಮೀಟಿಂಗ್ ಕರೆಯಲ್ಲ ಹೋಗೋರ. ನಾವು ನಮ್ಮ ಬಲ್ಲಿ ಬರ್ರಿ, ನಾವು ನಮ್ಮ ಕಲ್ಲೂರು ಸಾಹೇಬರಲ್ಲಿ, ನಮ್ಮ ವಿಜಯಕುಮಾರ್ ರುದ್ರರಲ್ಲಿ, ನಮ್ಮದು ಧನಲಕ್ಷ್ಮಿ ಮೇಡಮ್ ಅವರು, ಇದಕ್ಕಿಂತ ಊರಿನ ಜನರು ತೊಗೊಂಡು ಏನಪ್ಪ ಅಂದ್ರೆ ಮುನ್ಸಿಪಾಲ್ಟಿ ಎದುರುಗಡೆ ಧರಣಿ ಮಾಡ್ತೀವಿ. ನಮ್ಮ ರೆಡ್ಡಿ ಅಮ್ಮವ್ರು ಇದ್ದಾರೆ, ಅವರು ಕೂಡ ಅವ್ರು ಭೀ ಹೇಳ್ತಾರೆ ಸಮಸ್ಯೆ ಏನಿದೆ ಅನ್ಬೋದು. ನಾನು ಏನು ಕೇಳ್ತಾ ಇದ್ದೀನಿ ಸರ್, ಹುಮ್ನಾಬಾದ್ ಜನ ಏನು ಕೇಳ್ತಾ ಇದ್ದಾರೆ ನಮಗೆ, ನಮಗೊಂದು ಆಯ್ಕೆ ಮಾಡಿ ಕಳಿಸಿದ್ದಾರೆ. ನಮ್ಮ ಕರ್ತವ್ಯ ಏನು, ನಮ್ಮ ಕೆಲಸ ಏನು, ಅವ್ರು ಸೇವೆ ಮಾಡೋದು. ಸೇವಾ ಅಂದರೆ ಅವ್ರು ನೀರು ನೀರು ಸ್ವಚ್ಛತೆ ಕೊಡಿಸ್ಬೇಕು. ಎಲ್ಲ ಕೆಲಸ ಏನಪ್ಪ ಅಂತಂದರೆ ಶಾಸಕರು ಎಮ್ ಎಲ್ ಸಿ ಅವ್ರು ಮಾಡೋಂಗಿಲ್ಲ, ನಾವು ಮಾಡ್ಬೇಕಾಗ್ತದೆ. ನಾವು.